ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.
Rajakumara, Rajakumara, Rajakumara. ಕರ್ನಾಟಕದ ಮೂಲೆ ಮೂಲೆಯಲ್ಲೂ ಮನೆ ಮನೆಯಲ್ಲೂ ರಾಜಕುಮಾರನ ಬಗ್ಗೆಯೇ ಮಾತು. ರಾಜಕುಮಾರ ಸಿನಿಮಾ ಹಾಗಿದೆಯಂತೆ, ಹೇಗಿದೆಯಂತೆ, ಪ್ರತಿಯೊಬ್ಬ ತಂದೆ ತಾಯಂದಿರು ನೋಡಲೇಬೇಕಂತೆ. ಮಕ್ಕಳು ಯುವಕರಂತೂ ಮಿಸ್ ಮಾಡೋ ಹಾಗೆ ಇಲ್ವಂತೆ. ಅಂತಹ ವಿಶೇಷವಾದ ವಿಚಾರ ಈ ಚಿತ್ರದಲ್ಲಿದ್ಯಂತೆ ಅನ್ನೋ ಮಾತುಗಳು ಆನ್ಲೈನ್ನಲ್ಲೂ ಆಫ್ಲೈನ್ನಲ್ಲೂ ಜೋರಾಗಿ ಹರಿದಾಡ್ತಿವೆ.
ಬೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ. ಹೊಸ ಬೆಳಕೊಂದು ಹೊಸಿಲಿಗೆ ಬಂದು ಬೆಳಗಿದೆ ಮನೆಯ ಮನಗಳ ಇಂದು. ಆರಾಧಿಸ ರಾರಾಜಿಸ ರಾಜರತ್ನನು.
ಈಗಾಗಲೇ ನೀವೆಲ್ಲ ಇದೇ ಫಿಲ್ಮಿ ಫಂಡಾದಲ್ಲಿ ರಾಜಕುಮಾರನ ವಿಮರ್ಶೆಯನ್ನ ನೋಡಿದ್ದೀರಿ. ಚಿತ್ರಕ್ಕೆ ಆಲ್ ಓವರ್ ಸ್ಟೇಟ್ ಸಿಕ್ಕಿರೋ ರೆಸ್ಪಾನ್ಸ್ನ ಕೂಡ ನೋಡಿದ್ದೀರಿ. ಸೊ ಅದರಂತೆ ಇವತ್ತು ನಿಮಗೆ ರಾಜಕುಮಾರ ಸಿನಿಮಾನು ಏನು ನೋಡದೇ ಇರೋರಿಗೆ ಈ ಸಿನಿಮಾನ ಯಾಕೆ ನೋಡಬೇಕು, ಏನೆಲ್ಲ ಇದೆ ಈ ಸಿನಿಮಾದಲ್ಲಿ ಅನ್ನುವುದನ್ನ ನಾವು ನಿಮಗೆ ತೋರಿಸ್ತೀವಿ. Just watch. ಮನಮಿಡಿಸೋ ಎಮೋಷನ್.
ಪ್ಲೀಸ್ ನನ್ನ ಹತ್ರ ಮಾತಾಡಿ. ಇಡೀ ಪ್ರಪಂಚ ನನ್ನನ್ನು ದೂರ ಇಟ್ಟರು I don't mind. ನೀವು ನನ್ನನ್ನು ದೂರ ಇಡಬೇಡಿ ಡ್ಯಾಡ್, ನೀವೇ ನನ್ನ ಪ್ರಪಂಚ. ಚಿಕ್ಕವರಾಗಿದ್ದಾಗ ಮಕ್ಕಳಿಗೆ ಅಪ್ಪನೇ ಇಲ್ಲ, ಹೀರೋ ಥರ ಅನ್ಸುತ್ತೆ. ಬೇರೆಯವ್ರ ಅಪ್ಪಂದ್ರನ್ನ ನೋಡಿದ್ಮೇಲೆ ಎಲ್ಲರ ಥರನೇ ಸ್ಪೆಷಲ್ ಏನೆಲ್ಲ ಅನ್ಸುತ್ತೆ. ತಮ್ಮ ಸ್ವಂತ ನಿರ್ಧಾರಗಳನ್ನ ಅಪೋಸ್ ಮಾಡಿದಾಗ ಅವಾಯ್ಡ್ ಮಾಡೋಣ ಅನ್ಸುತ್ತೆ. ತಮ್ಮದು ಅಂತ ಜೀವನ ಶುರು ಮಾಡಿ ಫ್ಯಾಮ್ಲಿ ಕ್ಯಾರಿಯರ್ ಅಂತ ಸಿಕ್ಕಾಕೊಂಡಾಗ ಅಪ್ಪ ಏನು ಅಂತ ಅರ್ಥ ಆಗುತ್ತೆ. ಆಗ ಓಡೋಗಿ ತಪ್ಕೊಂಡು ಸಾರಿ ಕೇಳೋಷ್ಟರಲ್ಲಿ ಎಷ್ಟೊಂದು ಜನ ಅವ್ರ ಅಪ್ಪಂದಿರನ್ನ ಕಳ್ಕೊಂಡಿರ್ತಾರೆ, ಗಿಲ್ಟಲ್ಲಿರ್ತಾರೆ. ಆ ಗಿಲ್ಟ್ ನನಗೆ ಬೇಡಪ್ಪ. ನೆನ್ನೆ ಮೊನ್ನೆ ಸಿಕ್ಕಿರೋ ಹುಡುಗಿ ಪ್ರೀತಿಗಿಂತ ಪ್ರೀತಿ ಅಂದ್ರೆ ಏನು ಅಂತ ಹೇಳ್ಕೊಟ್ರೆ ನೀವು ನನಗೆ ಮುಖ್ಯಪ್ಪ. Please dad. Sorry dad.
ಹೊಟ್ಟೆ ಹುಣ್ಣಾಗಿಸೋ ಕಾಮಿಡಿ,
ನಮ್ಮಪ್ಪ RCB ಇದಂಗೆ ಫೈನಲ್ಸ್ವರೆಗೂ ಬರ್ತಾರೆ, ಆಮೇಲೆ ಪುಸ್ತಕದ ಬಿಟ್ಕೊಟ್ಬಿಡ್ತಾನೆ. ಆದ್ರೂ ನಾವು RCBಗೆ ಸಪೋರ್ಟ್ ಮಾಡೋದು. ಚಿಯರ್ಸ್!
ನಮ್ಮ ಸಮಾಜದಲ್ಲಿ, ನಮ್ಮ ದೇಶದಲ್ಲಿ ಇಲ್ಲ ಬಾಸ್ ಇಂಟಾಲರೆನ್ಸು. ನಮ್ಮ ನಮ್ಮ ಮನೆಗಳಲ್ಲಿರೋದು. ಇಂಥ ಘಾಟಿ ಅಮ್ಮಂದ್ರು ಹೆಂಡ್ತಿರ್ ಮಧ್ಯೆ ಸಿಗಾಕೊಂಡು ಒದ್ದಾಡ್ತಿರೋ ಗಂಡಸ್ರ ಮೇಲೆ ಆಗ್ತಿರೋದು ಇಂಟಾಲರೆನ್ಸು. ಈ ಕಡೆ ಅಮ್ಮನ್ಗೂ ಸಪೋರ್ಟ್ ಮಾಡೋಕ್ಕಾಗದೆ, ಹೆಂಡ್ತಿಗೂ ಸಪೋರ್ಟ್ ಮಾಡೋಕ್ಕಾಗದೆ, ಅದನ್ನ ಫೇಸ್ಬುಕ್ ಅಲ್ಲಿ ಹಾಕಕ್ಕಾಗದೆ ಕನ್ಫ್ಯೂಸ್ ಆಗಿ ಒದ್ದಾಡ್ತಿರ್ತಾರೆ. ಕಡೆಗೊಂದಿನ ಅಪ್ಪ ಅಮ್ಮಂದ್ರನ್ನೆಲ್ಲ ಆಶ್ರಮಕ್ಕೆ ಕರ್ಕ ಬಂದ್ಬಿಟ್ಬಿಟ್ಟು ಕೈ ತೊಳ್ಕೊಂಡು ಅವ್ರು ಆರಾಮಾಗಿರ್ತಾರೆ. ಆಚೆ ಹಾಕಿದ್ರು ಆಸ್ತಿ ಪಾಸ್ತಿನಲ್ಲಿ ಇವ್ರು ಅವ್ರ ಹೆಸರಿಗೆ ಬರ್ದು ಬಂದಿರ್ತಾರೆ. ಇವ್ರು ಅವ್ರನ್ನ ಬೈಕೊಂಡು ಅವ್ರು ಇವ್ರನ್ನ ಬೈಕೊಂಡು ಜೀವನ ಸಾಕ್ತಿದ್ದಾರೆ. ನಮ್ಗೆ ಯಾಕೆ ಬಾಸ್ ಇದೆಲ್ಲ ಬರಲ್ಲ?
ಮುದುಕರೆಲ್ಲ ಮಸಾಜಲ್ಲಿ, ಯುವಕರೆಲ್ಲ ಮೆಸೇಜ್ ಅಲ್ಲ. ಲೇ, ಅವ್ರು ಮಾಡಿ ಮಜಾ ತಗೊಂತಾರೆ, ನೀನು ನೋಡಿ ಮಜಾ ತಗೊಂತ ಇದ್ಯಾ? ನಿನ್ ಲೈಫಲ್ಲಿ ಏನು ಓಪನ್ ಆಗಿಲ್ಲಲ್ಲ.
ಮೈ ನವಿರೇಳಿಸೋ ಸ್ಟಂಟ್ಸ್, ಮೈ ಕೈ ಕುಣಿಸೋ dance,
First day first show Kannada cinema ನೋಡಿ, ಸ್ಟಾರ್ ವಾರು ಯಾಕೆ, ನಾವು ಒಂದೇ ಇಲ್ಲಿ.
Twinkle, twinkle, little star, we all love you, Power Star.
ಅದ್ಭುತ ಸಂದೇಶ.
ನನ್ನ ದೇಶ, ನನ್ನ ನಾಡು ನನಗೆ ವಿದ್ಯೆ, ಸಂಸ್ಕಾರ, ಐಡೆಂಟಿಟಿ ಕೊಟ್ಟಿದೆ. We have to give back something to our country. ದೇವರು ನಮಗೆ ಎರಡು ಕೈ ಕೊಟ್ಟಿರೋದು, ಒಂದು ನಮ್ಮನ್ನು ಕಾಪಾಡ್ಕೊಳ್ಳೋದಕ್ಕೆ, ಇನ್ನೊಂದು ನಮ್ಮವ್ರನ್ನ ಕಾಪಾಡ್ಕೊಳ್ಳೋದಕ್ಕೆ.
I am extremely proud of you dad. ನಿಮ್ಮ ಮಗ ಅಂತ ಹೇಳ್ಕೊಳಕ್ಕೆ ತುಂಬ ಹೆಮ್ಮೆ.
ಹೌದು, Rajakumara ಸಿನಿಮಾ ಇನ್ನು ನೋಡದೇ ಇರೋರಿಗೆ ಇದು ಜಸ್ಟ್ ಜಲಕ್ಕಷ್ಟೇ. ಒಬ್ಬ ಸಿನಿಪ್ರಿಯ ಏನೆಲ್ಲ ಬಯಸ್ತಾನೋ 2.25 ಗಂಟೆ ಒಂದು ಸಿನಿಮಾದಲ್ಲಿ ಏನೆಲ್ಲ ಇರಬೇಕೋ ಅಷ್ಟು ಕೂಡ ತುಂಬಾ ಫ್ರೆಶ್ ಆಗಿ ಇರುವಂತಹ, ಎಂಟರ್ಟೈನಿಂಗ್ ಆಗಿ ಇರುವಂತಹ, ಭಾವುಕರನ್ನಾಗಿಸಿ ಗುಡ್ ಫೀಲ್ನೊಂದಿಗೆ ಕಳುಹಿಸುವಂತಹ cinema Rajakumara.
Always breaking news, he's bindasu, balcony to Gandhi class, he's public choice, force ಅಲ್ಲಿ ಪವರ್ ಹೌಸು, 10,000 ವ್ಯಾಟ್ಸು, ಎದೆಯಲ್ಲಿ ತುಂಬಿದೆ ಗಟ್ಸು, ಎದುರಾಳಿಗೆ ನರ್ವಸ್ಸು. ಎಲ್ಲೇ ಇರಲಿ ಹೇಗೆ ಇರಲಿ ಮುಖದಲ್ಲಿ ರಾಜನ ವರ್ಚಸ್ಸು, ನಗು ನಗುತ್ತಾನಲಿ ಏನೇ ಆಗಲಿ ಕರುನಾಡಿಗೆ ನೀನೇ ಅರಸು. ಬೆಲೆ ಕಟ್ಟಲಾಗದ ಬೆಟ್ಟದ ಹೂವು, He is Mr. Perfect, ರಾಜರ ರಾಜ respect. He is Mr. Perfect, Raja Raja, respect.
ಸುಮಾರು ವರ್ಷಗಳಿಂದ ಪುನೀತ್ರಿಂದ ಎಂಥದ್ದೊಂದು ಸಿನಿಮಾಗಾಗಿ ನಿರೀಕ್ಷೆ ಮಾಡಿದ್ದ ಅಭಿಮಾನಿಗಳಿಗೆ ಪುನೀತ್ ಈ ಮೂಲಕ ಅಪರೂಪದ ಅವಿಸ್ಮರಣೀಯ ಉಡುಗೊರೆಯನ್ನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ನಮ್ TV9 ಸ್ಟುಡಿಯೋಗೆ ಬಂದಿದ್ದ ಅಪ್ಪು ಅದೇ ಖುಷಿಯಲ್ಲಿ TV9 ತಂಡಕ್ಕೆ ಪ್ರೀತಿಯಿಂದ ಕಸ್ತೂರಿ ನಿವಾಸದ ಈ ಗೊಂಬೆಯನ್ನ ಉಡುಗೊರೆಯನ್ನಾಗಿ ಕೊಟ್ಟು ಸಂಭ್ರಮವನ್ನ ಹಂಚಿಕೊಂಡ್ರು.
ಬೊಂಬೆ ಹೇಳುತ್ತೈತೆ, ಮತ್ತೆ ಹೇಳುತ್ತೈತೆ, ನೀನೇ ರಾಜಕುಮಾರ.